ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಹೆಬ್ಬಾಳ ಬಿ ಗ್ರಾಮದಲ್ಲಿ ಇಂದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಜನ್ಮದಿನದ ಪ್ರಯುಕ್ತ ಪುಟಾಣಿ ದರ್ಶನ್ ಗೆಳೆಯರ ಬಳಗದಿಂದ ಸರಳವಾಗಿ ಕೇಕ್ ಕತ್ತರಿಸುವ ಮೂಲಕ ಸಂಭ್ರಮಿಸಿದರು. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಹೆಬ್ಬಾಳ ಬಿ ಗ್ರಾಮದಲ್ಲಿ ದರ್ಶನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕರ್ನಾಟಕದಾದ್ಯಂತ ಇಂದು ಅವರ ಅಭಿಮಾನಿಗಳು ವಿವಿಧ ರೀತಿಯ ಬಗೆಯಲ್ಲಿ ಸಂಭ್ರಮಿಸುತ್ತಾರೆ. ಆದರೆ ಹೆಬ್ಬಾಳ ಬಿ ಗ್ರಾಮದಲ್ಲಿ ಇಂದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪುಟಾಣಿ ದರ್ಶನ್ ಗೆಳೆಯರ ಬಳಗದಿಂದ ಹಿರಿಯರಲ್ಲಿ ಪಟ್ಟಿ ಎತ್ತರ ಮೂಲಕ ಹಣ ಜಮಾಯಿಸಿ ಕೇಕ್ ತಂದು ಕತ್ತರಿಸುವ ಮೂಲಕ ಪುಟಾಣಿಗಳ ಬಳಗ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದ್ರು. ಹಾಗೂ ಈ ಸಂದರ್ಭದಲ್ಲಿ ಗಮನ ಸೆಳೆದಿದ್ದು ಒಂದು ಪುಟ್ಟ ಬಾಲಕಿಯ ಡ್ಯಾನ್ಸ್ ನೋಡುಗರ ಗಮನವನ್ನ ಸೆಳೆದ್ರು. ಪುಟ್ಟ ಬಾಲಕಿಯ ಹೆಸರು ವೇದಶ್ರೀ ಹಾಗೂ ಕೇಕ್ ಕತ್ತರಿಸುವ ಮೂಲಕ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಇಷ್ಟೆಲ್ಲ ಮುದ್ದು ಪುಟಾಣಿಗಳು ಪ್ರೀತಿಯ ಅಭಿಮಾನಿಗಳನ್ನ ಹೊಂದಿರುವ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ನಾವೆಲ್ಲರೂ ಭಾವಿಸೋಣ.